ವಿಜಯ ಸಾಗರ ಜಿಲ್ಲಾ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿ ಮತ್ತು ಅಹಿಂದ, ಕರ್ನಾಟಕ ರಕ್ಷಣಾ ವೇದಿಕೆ, ಈ ಎಲ್ಲ ಸಂಘಟನೆ ವತಿಯಿಂದ ಇವತ್ತು ನಾವು ಮನವಿ ಎ ಸಿ ಆಫೀಸಿಗೆ ಮನವಿ ಎ ಸಿ ಅವರಿಗೆ ಮನವಿ ನೀಡುವ ಹಿನ್ನೆಲೆಯಲ್ಲಿ ಇಲ್ಲಿ ಬಂದಿದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ತುಂಬಾ ಸಂಘಟನೆಗಳು ಸಹಕಾರ ನೀಡಿದೆ. ರೈತ ಸಂಘದ ಅಧ್ಯಕ್ಷರು ಶ್ರೀಯುತ ಮಂಜನ ಮಂಜಪ್ಪನವರು ಬಂದಿದ್ದಾರೆ, ಮತ್ತೆ ನಮ್ಮ ಬಳಕೆದಾರರ ವೇದಿಕೆ ಗಿರಿಯಣ್ಣ ಇದ್ದಾರೆ. ಹಾಗೆ ಹತ್ತು ಹಲವು ಸಂಘಟನೆಗಳು, ಜಿಲ್ಲಾ ಹೋರಾಟ ಸಮಿತಿ ಸಿಂಗ್ ಅವರಿದ್ದಾರೆ. ಹೀಗೆ ಸುಮಾರು ಜನ ಬಂದಿದ್ದಾರೆ.
ಇವರು ಜನಪರ ಹೋರಾಟ
ನಿಮಗೆಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ಸ್ವಾಗತ ಕೋರ್ತೀನಿ. ಮುಂದಿನ ಭಾಷಣವನ್ನು ನಮ್ಮ
ಸಾಮಾಜಿಕ ಕಾರ್ಯಕರ್ತ ಬಸವರಾಜ ಲೋಟ.
ಅಳಿಸಿ ಅಳಿಸಿ ಮನುವಾದ ಅಳಿಸಿ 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 ಅಳಿಸಿ.
ಮತ್ತು ಮತಾಂಧ ಇವತ್ತು ಫ್ಯಾಸಿಸ್ಟ್ ಇವತ್ತು ರಾಕೇಶ್ ಈಶ್ವರ್ ಅವರ ಆ ಘಟನೆಯಿಂದ ಒಂದು ಸ್ವಲ್ಪನೂ ವಿಚಲಿತರಾಗದೆ ಇವತ್ತು ಈ ದೇಶದ ಚೀಫ್ ಜಸ್ಟಿಸ್ ಗವಾಯಿಗಳು ವಿಚಲಿತಗೊಂಡಿಲ್ಲ. ಆ ಏನು ಇವತ್ತು ಆ ಸಂಬಂಧಪಟ್ಟಿರ್ತಕ್ಕಂಥ ಆ ವಾದ ವಿವಾದವನ್ನ ಅವರು ಮುಂದುವರ್ಸ್ಕೊಂಡು ಹೋಗಿ, ಆ, ಆದ್ರೆ ಅವನನ್ನ ಅರೆಸ್ಟ್ ಮಾಡಬೇಡಿ ತತ್ಕ್ಷಣ. ನಮ್ಮಂತವ್ರಾಗಿದ್ರೆ ನಮ್ಮ ಹತ್ರ ಅಧಿಕಾರ ಇತ್ತು ಅಂದ್ರೆ ಏನ್ ಬೇಕಾದ್ರೂ ಮಾಡಿ ಅವನ ಮೇಲೆ ಅವನ್ ಹಿಡೀರಿ ಹೊಡೀರಿ ಅಂತಿದ್ವಿ. ಎಷ್ಟು ನಿಜಕ್ಕೂ ಬಹಳ ಅವ್ರ ಬಗ್ಗೆ ಈ ದೇಶ ಹೆಮ್ಮೆ ಆಗ್ತಿದೆ. ಅವರೊಬ್ಬ ಅಂಬೇಡ್ಕರ್ ರೀತಿಯಲ್ಲೇ ನಮ್ಗೆ ಇವತ್ತು ಕಾಣ್ತಾ ಇದ್ದಾರೆ ಚೀಫ್ ಜಸ್ಟಿಸ್ ಅವರು ನಿಜಕ್ಕೂ. ಹಾಗಾಗಿ ಯಾವುದೇ ರೀತಿಯ ಪ್ರಚೋದನೆ ಮತ್ತು ಈ ತರ ಘಟನೆಗೆ ಜಸ್ಟಿಸ್ ಅವರು ಅವಕಾಶ ಕೊಟ್ಟಿಲ್ಲ. ಆದ್ರೆ ನಮ್ಮನ್ನು ಆಳ್ತಕ್ಕಂತ ಈ ದೇಶದ ಆ ಸರ್ವ ಆ, ಸರ್ವತೋಮುಖ ಈ ಪ್ರಧಾನಿ ನರೇಂದ್ರ ಮೋದಿಯವರು ಖಂಡನೆ ಮಾಡಿದ್ರು ಘಟನೆಯನ್ನ. ಮಾನ್ಯ ನರೇಂದ್ರ ಮೋದಿ ಅವರೇ, ಆ ಘಟನೆಯನ್ನ ಬರೀ ಖಂಡನೆ ಮಾಡಿದ್ರೆ ಸಾಲದು, ಈ ದೇಶದ ಅಂಕುಡೊಂಕುಗಳನ್ನ ತಿದ್ದತಕ್ಕಂತ ಮಾಧ್ಯಮದ ಮಿತ್ರರನ್ನ, ಕವಿಗಳನ್ನ, ಹೋರಾಟಗಾರರನ್ನ ಇರೋ ವಿಚಾರನ ಹೇಳಿದ್ರೆ, ಸಾಂವಿಧಾನಿಕವಾಗಿ ಅದನ್ನ ವಿರೋಧ ಪಡಿಸಿದ್ರೆ ದೇಶದ್ರೋಹಿಗಳು ಅಂತ ಅವರನ್ನ ಐದು ವರ್ಷ ಹತ್ತು ವರ್ಷ ಈ ದೇಶ ತುಂಬಾ ಅವರನ್ನ ಜೈಲಲ್ಲೇ ಇಟ್ಟಿದ್ದೀರಿ. ನಾಚಿಕೆ ಆಗ್ಬೇಕು ಮಾನ್ಯ ನರೇಂದ್ರ ಮೋದಿ ಅವರೇ. ಇಂಥ ಘಟನೆ ಆ, ಇವತ್ತು ನಡೀತೇ ಇರೋದಕ್ಕೆ ಮತ್ತು ನಡೆದಿರೋದಕ್ಕೆ ನಿಮ್ಮ ಅಧಿಕಾರದ ಇವತ್ತು ಮನುಸ್ಥಿತಿಯ ಇವತ್ತು ನಡವಳಿಕೆ, ಫ್ಯಾಸಿಸ್ಟ್ ಶಕ್ತಿಯ ಮತಾಂಧ ಆಡಳಿತ ಇದಕ್ಕೆ ಕಾರಣ ಅಂತಕ್ಕಂಥ ಮಾತನ್ನ ನರೇಂದ್ರ ಮೋದಿ ಅವರೇ ಈ ಹೊಣೆಯನ್ನ ಹೊರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನಾವೆಲ್ಲರೂ ಒಟ್ಟಾಗಿರೋಣ, ಸಂವಿಧಾನ ಉಳಿಬೇಕು, ಅಂಬೇಡ್ಕರ್ ವಾದ ಮತ್ತು ಗಾಂಧಿವಾದ ನಮಗೆ ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನಾವು ಈ- ನನ್ನ ಮಾತು ಮುಗಿಸ್ತೀನಿ.
ಉಳಿಸಿ ಉಳಿಸಿ ಅಳಿಸಿ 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 ಅಳಿಸಿ. ಇನ್ಕ್ಲಾಬ್ ಇನ್ಕ್ಲಾಬ್ ಇನ್ಕ್ಲಾಬ್.
ಇನ್ಕಿಲಾಬ್ ಇನ್ಕಿಲಾಬ್! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ಅಥವಾ ಬೇರೆ ಯಾರು ಹಿಂದಿದ್ದಾರೆ ಅಂತಕ್ಕಂಥ ಅನುಮಾನವು ಇವತ್ತು ವ್ಯಕ್ತ ಆಗ್ತಾ ಇದೆ. ನೀವು ಕೂಡಲೇ ಅವರನ್ನು ಬಂಧಿಸಲಿಲ್ಲ, ಕಠಿಣ ಶಿಕ್ಷೆ ಕೊಡಲಿಲ್ಲ ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ಬೇಕು ಮತ್ತು ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕು. ಈ ದೇಶದಲ್ಲಿ ರಕ್ಷಣೆ ಇಲ್ಲ ನಮಗೆ, ರಕ್ಷಣೆ ಇಲ್ಲದಿರ್ತಕ್ಕಂಥ ಸರ್ಕಾರ ಅಗತ್ಯ ಇಲ್ಲ. ಸಂವಿಧಾನ ಇರ್ತಕ್ಕಂಥ ಈ ದೇಶ ನಮಗೆ ಬೇಕಾಗಿಲ್ಲ. ಸಂವಿಧಾನವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಶೇರ್ ಮಾಡಬೇಕಾಗಿದೆ. ನೀವು ಸಂವಿಧಾನ ಬೇಡ ಅಂತಕ್ಕ ಬೇಡ ಅನ್ನುವರು ಈ ದೇಶ ಬಿಟ್ಟು ತೊಲಗಿ, ಈ ದೇಶ ಬಿಟ್ಟು ಹೋಗ್ರಿ, ನಾ ಬೇಡ ಅಂತ ಹೇಳಲ್ಲ. ನಿಮಗೆ ಸಂವಿಧಾನ ಬೇಕಾದ್ರೆ ನೀವು ಉಳ್ಕೊಂಡ್ರೆ, ಸಂವಿಧಾನ ಬೇಡ ಅನ್ನೋರು ಈ ದೇಶವನ್ನ ಬಿಟ್ಟು ಹೋಗ್ಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ನಾವು ಕೂಡ ಕಲ್ಸಕ್ಕೆ ರೆಡಿ ಇದ್ದೇವೆ. ಆದ್ರೆ ನಾವು ಸಂವಿಧಾನ ಇಟ್ಕೊಂಡೆ ಇವತ್ತು ಬದುಕ್ತಾ ಇದ್ದೇವೆ. ಸಂವಿಧಾನ ಇಟ್ಕೊಂಡೆ ಇವತ್ತು ಈ ದೇಶದಲ್ಲಿ ಎಲ್ಲರೂ ಕೂಡ ಜೀವನ ಮಾಡ್ತಾ ಇದ್ದಾರೆ. ನಮಗೆ ಯಾವುದು ಕೂಡ ರಾಮಾಯಣ ಮಹಾಭಾರತ ಇದಲ್ಲ. ನಮಗೆ ರಾಮಾಯಣ ಮಹಾಭಾರತವೇ ಸಂವಿಧಾನ, ರಾಮಾಯಣ ಮಹಾಭಾರತವೇ ನಮ್ಮೆಲ್ಲರ ಸಂವಿಧಾನ. ಇವತ್ತು ಈ ದೇಶದಲ್ಲಿ ನಾವೇನಾದ್ರೂ ಬಡವರು ಇದ್ದೀವಿ, ಕೂಲಿ ಕಾರ್ಮಿಕರು ಇದ್ದೇವೆ, ದಲಿತರು ಇದ್ದೇವೆ, ಅಲ್ಪಸಂಖ್ಯಾತರು ಇದ್ದೇವೆ, ಎಲ್ಲರೂ ಕೂಡ ಇದ್ದೀವಿ ಅಂತ ಹೇಳಿದ್ರೆ ಅದು ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ನಂಬ್ಕೊಂಡು ಇವತ್ತು ಇದ್ದೀವಿ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ, ಇವು ಮೂರು ಸೂತ್ರಗಳಿದಾವಲ್ಲ, ಇದೇ ಸೂತ್ರ, ಇದೇ ಸೂತ್ರ ನಮಗೆ ಯಾವುದೇ ಮನುವಾದಿಗಳ ಮನು ಇವರ ಇದನ್ನ ನಾವು ಎಲ್ಲೂ ಕೂಡ ನಾವು ಒಪ್ಕೊಳ್ಳೋಕೆ ಇಲ್ಲ. ನಾವು ಇವತ್ತು ಅದನ್ನು ಮೂರು ಸೂತ್ರ ಇವತ್ತು ನಮಗೆ ಶಿಕ್ಷಣ, ಸಂಘಟನೆ, ಹೋರಾಟ ಏನಿದೆ ಅದೇ ಅದೇ ನಮ್ಗೆ ಇವತ್ತು ಸೂತ್ರ. ನಾವಿವತ್ತು ನಿಂತಿದ್ದೀವಿ ಅಂತ ಹೇಳಿದ್ರೆ ಆ ಮೂರು ಸೂತ್ರದಿಂದ, ಆ ಮೂರು ಸೂತ್ರದಿಂದ ಇವತ್ತು ನಾವೆಲ್ಲರೂ ಕೂಡ ಇದ್ದೀವಿ. ಈ ಮೂರು ಸೂತ್ರದಿಂದ ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದ್ದೇವೆ. ಶೋಷಣೆಯಿಂದ ಹೊರಗಡೆ ತಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಿಳೆಯರ ಶೋಷಣೆಯಿಂದ ಹೊರಗಡೆ ತಂದಿರತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ರೈತರನ್ನ ಶೋಷಣೆಯಿಂದ ಹೊರಗಡೆ ತಂದಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇಡೀ ದೇಶದ ಜನರಿಗೆ ಶೋಷಣೆಯಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ತಂದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಅಂತವ್ರ ಬಗ್ಗೆ ಅವಮಾನ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು. ಅವ್ರ ಬಗ್ಗೆ, ಸಂವಿಧಾನವನ್ನು ಬರೆದಿರ್ತಕ್ಕಂಥವ್ರ ಬಗ್ಗೆ ಅವಮಾನ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅವಮಾನ ಮಾಡ್ತಾ ಇದ್ದೀರಿ, ಈ ದೇಶದ ಜನರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಹಾಗಿದ್ರಿಂದ ಈ ಕಿಶೋರನನ್ನ ಗಡಿಪಾರು ಮಾಡಬೇಕು, ಬಂಧಿಸಬೇಕು, ನೀಚನನ್ನ, ಪರಮ ನೀಚನನ್ನ ಬಂಧಿಸಬೇಕು, ಪರಮ ನೀಚನನ್ನ ಹೊರಗಡೆ ಅಟ್ಟಬೇಕು. ಹಾಗಾಗಿ ನಾವು ಇವತ್ತು ಕೂತಿದ್ದೇವೆ. ನಮ್ಮ ಸ್ನೇಹಿತರು ಹೇಳಿದ್ರು, ಬಾರಿ ಜನ ಸ್ನೇಹಿತರು ಹೇಳಿದ್ರು, ಕೆಲವು ಪತ್ರಕರ್ತರು ಕೂಡ ಹೇಳಿದ್ರು, ಬಾರಿ ಲೇಟ್ ಹೋತು ನೀವು ಹೋರಾಟ ಮಾಡೋದು ಅಂತೇಳಿ. ದಿನನಿತ್ಯ ನಾವು ಅಂಬೇಡ್ಕರ್ ಅವರನ್ನ, ಸಂವಿಧಾನವನ್ನ ರಕ್ಷಣೆ ಮಾಡಲೇಬೇಕಾಗಿದೆ. ದಿನನಿತ್ಯ ರಕ್ಷಣೆ ರಕ್ಷಣೆಯನ್ನ ಅಂಬೇಡ್ಕರ್ ನಮ್ಮ ಜನರನ್ನ ರಕ್ಷಣೆ ಮಾಡಲೇಬೇಕಾಗಿದೆ. ಆ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ದೇಶದಲ್ಲಿ ಎಷ್ಟೋ ಕೊಲೆ ಸುಲಿಗೆಗಳು ಆಗ್ತಾ ಇದ್ದಾವೆ. ಈ ದೇಶದಲ್ಲಿ ಇವತ್ತು ಈ ಮನುವಾದಿಗಳು, ಜಾತಿವಾದಿಗಳು ಇವತ್ತು ಸರ್ಕಾರ ನಡೆಸ್ತಕ್ಕಂಥ ಬಂದಿದ್ದಾರೆ.
ಎಲ್ಲಾ ಸ್ನೇಹಿತರು ಬರೋ ಒಂದು ಫೋನ್ ಕರೆಗೆ ಇಷ್ಟು ಜನ ಕೂಡ ನಮ್ಮ ಸ್ನೇಹಿತರು ಕೂಡ ಸೇರಿ ಇನ್ನೂ ಕೂಡ ಬರೋರಿದ್ದಾರೆ. ನಾನು ಬೇಗ ಶುರು ಮಾಡ್ಬಿಟ್ಟಿದ್ದೀನಿ, ಕಾರಣ ಹತ್ತು ಹತ್ತು ಗಂಟೆಗೆ ಇಲ್ಲಿ ಕೂತ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಸ್ನೇಹಿತರು ಬರೋರಿದ್ದಾರೆ, ಇನ್ನೂ ಕೂಡ ಅನೇಕರು ಕೂಡ ಈ ಕಾರ್ಯಕ್ರಮಕ್ಕೆ ಸೇರೋರಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಬಂದಂತ ಸ್ನೇಹಿತರಿಗೆ ಈಗಾಗಲೇ ಸ್ವಾಗತವನ್ನು ಮಾಡಿದ್ದಾರೆ, ನಮ್ಮ ತಾಲೂಕು ಸಂಚಾಲಕ ಆಗಿರ್ತಕ್ಕಂಥ ಕುಮಾರ್ ಅವರು ಮಾಡಿದ್ದಾರೆ. ಸ್ನೇಹಿತರೆ, ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಸುಪ್ರೀಂ ಕೋರ್ಟಿನಲ್ಲಿ ಆದಂತ ಭ್ರಷ್ಟ ರಾಕೇಶ್ ಕಿಶೋರ್ ನಮ್ಮ ಮೂರ್ತಿಗಳಾದಂತ ಭೂಷಣ್ ಬಿ ಆರ್ ಗವಾಯಿ ಅವರ ಮೇಲೆ ಚಪ್ಪಲಿಯನ್ನ, ಶೂವನ್ನ ಎಸೆದು ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ, ಈ ಭಾರತಕ್ಕೆ ಅವಮಾನ ಮಾಡಿದ್ದಾರೆ, ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ. ಒಬ್ಬ ಭ್ರಷ್ಟ, ಒಬ್ಬ ನೀಚ ಅವ ಅವನು. ಆದ್ರೆ ಅವನು ಒಬ್ಬನು ಕೂಡ ವಕೀಲರಾಗಿ ಸಂವಿಧಾನದ ಅಡಿಯಲ್ಲಿ ಕೋಟನ್ನು ಹಾಕೊಂಡು ಸಂವಿಧಾನದ ಬುಕ್ಕನ್ನು ಹಿಡಿದು ಪ್ರಮಾಣ ಮಾಡಿ ವಕೀಲರಾದಂಥವನು ಇವತ್ತು ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ಶೂವನ್ನು ಎಸೆತಕ್ಕಂಥ ಮನುವಾದಿ, ಜಾತಿವಾದಿ, ಕೋಮುವಾದಿ, ಅನ ಭ್ರಷ್ಟ ಇವನು ಇವತ್ತು ನಮ್ಗೆಲ್ಲರೂ ಕೂಡ ಅವಮಾನ ಮಾಡಿದ್ದಾರೆ. ಇವತ್ತು ನಮ್ಗೆಲ್ಲರೂ ಕೂಡ ಗೊತ್ತಾಗ್ತಾ ಇದೆ, ಈ ದೇಶದಲ್ಲಿ ಯಾರಿಗೂ ಕೂಡ ನ್ಯಾಯ ಸಿಗಲ್ಲ ಅಂತೇಳಿ. ನ್ಯಾಯ ಸಿಗ ಸಿಗ್ತಾ ಇಲ್ಲ. ಒಬ್ಬ ನ್ಯಾಯವಾದಿಗಳಾಗಿರ್ತಕ್ಕಂಥ ಗವಾಯಿವರ್ಗೆ ಕೂಡ ಇವತ್ತು ನ್ಯಾಯ ಸಿಗ್ಲಿಲ್ಲ ಮತ್ತು ರಕ್ಷಣೆ ಸಿಗ್ಲಿಲ್ಲ ಅಂತ ಅಂತ ಹೇಳಿದ್ರೆ ಈ ದೇಶದ ಜನಸಾಮಾನ್ಯರಿಗೆ ಎಲ್ಲಿ ಕೂಡ ನ್ಯಾಯ ಸಿಗತ್ತೆ? ಸಿಗೋದಿಲ್ಲ, ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಾಬೀತಾಗಿದೆ. ಇವತ್ತು ಇಡೀ ದೇಶದಲ್ಲಿ ಸಾಬೀತಾಗಿದೆ. ಬದುಕು ಹಾಗೆ ಇಲ್ಲ, ಯಾರು ಬದುಕುವಂತ ಸ್ಥಿತಿ ಇವತ್ತು ಆಗುವಂತದ್ದು ಆಗಿದೆ. ಸ್ನೇಹಿತರೆ, ಒಬ್ಬ ಮನುವಾದಿ ಸುಪ್ರೀಂ ಕೋರ್ಟಿನ ಒಳಗಡೆ ಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದಲ್ಲಿ ವಿಷ್ಣು ದೇವಸ್ಥಾನದ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಯನ್ನ ಕೋರ್ಟ್ನಲ್ಲಿ ವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಾದವನ್ನ ಮಂಡಿಸುವಾಗ ಗವಾಯಿ ಅವರಿಗೆ ಕಿಶೋರ್ ಅವರು ಹೇಳ್ತಾರೆ, ನೀನು ಹಿಂದೂವಾದಿ ಅಂತ ಹೇಳಿ. ಅವ್ರು ಹೇಳ್ತಾರೆ, ನಾನು ಯಾವ ಹಿಂದೂವಾದಿಗಳು ಅಲ್ಲ, ನಾನು ಎಲ್ಲ ಜಾತ್ಯತೀತವಾಗಿರ್ತಕ್ಕಂಥವ್ರು. ಈ ಭಾರತ ದೇಶದಲ್ಲಿ ಎಷ್ಟು ಜಾತಿ ಇದಾವೆ ಅವ್ರ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ನಾನು ಯಾರ ಪರವಾಗಿ ಇಲ್ಲ ಅಂತ ಹೇಳ್ ಹೇಳ್ತಾರೆ. ಅವನು ಅವನು ವಿಚಿತ್ರ ವಿಚಲಿತನಾಗಿ ಅವನು ಇದನ್ನ ಕಳ್ಕೊಂಡು ನ್ಯಾಯಮೂರ್ತಿ ಮೇಲೆ ಶೂವನ್ನ ಎಸೆತಾನೆ. ಅಲ್ಲಿರ್ತಕ್ಕಂಥ ಎಲ್ಲ ವಕೀಲರುಗಳು ಕೂಡ ಗಾಬರಿ ಆಗ್ತಾರೆ. ಆದ್ರೆ ಭೂಷಣ್ ಬಿ ಆರ್ ಗವಾಯಿ ಅವರು ಯಾವುದೇ ರೀತಿ ಗಾಬರಿ ಆಗೋದಿಲ್ಲ. ಗಾಬರಿ ಆಗ್ತಾರೆ, ಸಮಾಧಾನ ಮಾಡಿ ಮತ್ತೆ ಮುಂದುವರ್ಸು ಅಂತ ಹೇಳ್ತಾರೆ. ಅಂತ ಒಳ್ಳೆ ವ್ಯಕ್ತಿ, ಒಬ್ಬ ನ್ಯಾಯವಾದಿ, ಸಂವಿಧಾನದ ಒಂದು ಸಂವಿಧಾನದ ಅಡಿಯಲ್ಲಿ ಕೂತಂತ ಒಬ್ಬ ನ್ಯಾಯವಾದಿಗೆ ಅವಮಾನ ಮಾಡಿದ್ದಾರೆ. ಆದ್ರೆ ಇವತ್ತು ಈ ದೇಶದಲ್ಲಿ ಏನಾಗ್ತಾ ಇದೆ? ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಇದುವರೆಗೂ ಕೂಡ ಸುಮಾರು ಹನ್ನೊಂದು ದಿನ, ಇವತ್ತು ಹನ್ನೆರಡು ದಿನ, ಹದಿಮೂರು ದಿನ ಆಯ್ತು, ಸರ್ಕಾರ ಅವನನ್ನ ಬಂಧಿಸಬೇಕಾಗಿತ್ತು, ಸೋಮೋಟ್ ಕೇಸ್ ಹಾಕಿ ಬಂಧಿಸಬೇಕಾಗಿತ್ತು. ನ್ಯಾಯಾಲಯದಲ್ಲಿ ಅಷ್ಟು ಜನ ಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಈ ಘಟನೆ. ಆದ್ರೆ ಸರ್ಕಾರ ಮುಂದೆ ಬಂದು ಅವನನ್ನು ಅರೆಸ್ಟ್ ಮಾಡಿ ಕಠಿಣ ಶಿಕ್ಷೆಯನ್ನು ಒಳಪಡಿಸಬೇಕಾಗಿತ್ತು. ಆದ್ರೆ ಇದುವರೆಗೂ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಯಾಕೆ ಇವರು ಅವನ ಹಿಂದೆ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ತಿಳ್ಬೇಕಾಗತ್ತೆ. ಇವತ್ತು ಯಾರು ಇವ್ರ ಜೊತೆಗೆ ಹಿಂದಿದ್ದಾರೆ? ಅಳಿಸಿ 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 ಉಳಿಸಿ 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 ಉಳಿಸಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇನ್ಕ್ಲಾಬ್ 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 ಇನ್ಕ್ಲಾಬ್. ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ ಉಳಿಸಿ.
ಮೂರು ಒಂದು ಶೆಡ್ಯೂಲ್ ಅನ್ನೇ ಅದಕ್ಕಾಗಿ ಮೀಸಲಿಟ್ಟಿದ್ದಾರೆ. ಆ ಹಾಗಾಗಿ ಬಹಳ ಮಹತ್ವದ ಅಂತಹ ಒಂದು ಸರ್ವೋನ್ನತ ಒಂದು ಸ್ಥಾನ ಅದು. ಗವಾಯಿಯವರು ನಿಮಿತ್ತ, ಆತ ದಲಿತ ಅನ್ನೋದು ಕಾಕತಾಳೀಯ. ಶೂ ಎಸ್ದಿರೋದು ಅಂತಹ ಸರ್ವೋನ್ನತ ಪೀಠದ ಮೇಲೆ ಚಪ್ಪಲಿ ಯಾಕೆ ಎಸಿತೇವೆ ನಾವು? ಆ ನಮ್ಮ ಮನಸ್ಸಿನ ಕೊಳಕುತನಕ್ಕೆ ಅಲ್ವಾ? ಆ ಕೊಳಕುತನ ಸಂವಿಧಾನ ಬರುವ ಮೊದಲು ಇತ್ತು. ನೀವು ನಮ್ಮ ಶ್ರೀನಿವಾಸ್ ನಮ್ಗಿಂತ ಎಲ್ಲ ಹಿರಿಯರು, ಎಪ್ಪತ್ತಾರ್ದವ್ರಿಗೆ ಗೊತ್ತು ಸಂವಿಧಾನ ಬರಬೇಕಿದ್ರೆ ಯಾವ ತರದ ಹೋರಾಟ ಆಯ್ತು ಅಂತ. ಸಮಾನತೆಯನ್ನು ತರೋದಕ್ಕೆ ಅಷ್ಟು ಸುಲಭಕ್ಕೆ ಈ ಜಾತಿ ಆಧಾರಿತ ಭಾರತೀಯ ಸಮಾಜ ಒಪ್ಕೊಳ್ಳಿಲ್ಲ. ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಟ್ಟು ನಿಲ್ಲಿಸ್ತೇನೆ, ನಾವೆಲ್ಲರ ಮನಸ್ಸಲ್ಲೂ ಇರ್ಬೇಕು. ಇದೇ ಸಂವಿಧಾನ ಆಧಾರಿತ.
ಈ ವಕೀಲನೊಬ್ಬ ಅರೆ ಹುಚ್ಚನೋ ಯಾರೋ ಅವನು ಮಾಡಿದ್ದು ಅತ್ಯಂತ ನೀಚತನದ ಕೆಲಸ. ಇದಕ್ಕೆ ಅವರನ್ನು ಬಂಧಿಸಬೇಕು, ಆ ಕಿಶೋರ ಅನ್ನೋ ವಕೀಲನಿಗೆ ಬಂಧಿಸಬೇಕು, ಆತನನ್ನ ಈ ದೇಶದಿಂದ ಗಡಿಪಾರ್ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಸಂಘಟನೆ ಪರವಾಗಿ ನಮ್ಮ ದೂಗೂರವರು ಒತ್ತಾಯವನ್ನು ಮಾಡಿದ್ದು ನೀವು ಕೇಳಿದ್ದೀರಿ. ಈ ಕೆಲಸ ಜರೂರಾಗಿ ಆಗ್ಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಎಲ್ಲರೂ ನಿರಂತರವಾಗಿ ಹನ್ನೆರಡು ಹದಿಮೂರು ದಿವಸದಿಂದ ಗವಾಯಿ ಅವರ ಪರವಾಗಿ ನಿಂತು ದೇಶದ ಜನರು, ಎಚ್ ಪಿ ರಾಘವೇಂದ್ರ ಅವರು ಹೇಳಿದಂಗೆ ಲಕ್ಷಾಂತರ ಜನ ಪ್ರತಿಭಟನೆ ಮಾಡಿದ್ರು, ಈ ಕೇಂದ್ರ ಸರ್ಕಾರಕ್ಕೆ ಕಿವಿ ಕೇಳ್ತಾ ಇಲ್ಲ ಅನ್ನೋದು ನಮ್ಮ ಭಾವನೆ ಆಗಿದೆ.
ಕಣ್ಣು ಕಿವಿ ಮೂಗು ಮೂರು ಇಲ್ಲ.
ಸಮಾನತೆಯನ್ನ ಸಾರಿದವರು ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು. ಎಲ್ಲ ಒಂದು ಸಂವಿಧಾನವನ್ನ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವರು ಈ ಸಂವಿಧಾನದ ಕರಡು ಪ್ರತಿಯನ್ನೇ ಸುಟ್ಟೋರು ಇವತ್ತು ಆಡಳಿತ ಮಾಡ್ತಾ ಇರೋದು ಆರ್ ಎಲ್ ಶ್ರೀನಿವಾಸ್ ಅವರು ಹೇಳ್ದಂಗೆ ಈ ದೇಶದ ಜನರ ದುರಂತದಲ್ಲಿ ಒಂದು ಅನ್ನೋ ಭಾವನೆಯನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರಿಂದ ಇಂತಹ ಕೆಲಸ ಕಾರ್ಯಗಳು ನಡೆದಾಗ ಯಾರು ಹಿಂದುಳಿದ ವರ್ಗದವರು ಅಥವಾ ದಲಿತರು ಒಂದು ಉನ್ನತ ಹುದ್ದೆಯಲ್ಲಿ ಕೂರೋದೇ ತಪ್ಪ. ಈ ರೀತಿಯಲ್ಲಿ ಈ ತರ ಇವರು ಪ್ರತಿರೋಧವನ್ನು ಮಾಡ್ತಾರೆ, ಸಂವಿಧಾನವನ್ನ ಬುಡಮೇಲು ಮಾಡೋ ಕೃತ್ಯವನ್ನು ಮಾಡ್ತಾರೆ, ಮನುವಾದಿತನವನ್ನ ಉತ್ತುಂಗ ಸ್ಥಿತಿಗೆ ಮತ್ತೊಮ್ಮೆ ತರಲಿಕ್ಕೆ ಹೊರಡ್ತಾ ಇದ್ದಾರೆ. ಅಂದ್ರೆ ಈ ದೇಶ ಅತ್ಯಂತ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡಿ ಮಾಡ್ಬೇಕಾದಂತ ಕೆಲಸ ಮಾಡ್ಬೇಕಾಗಿದೆ, ಸಂವಿಧಾನ ಉಳಿಸ್ಬೇಕಾದಂತ ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಹೆಚ್ಚಿನ ಯುವಜನತೆ ಕೂಡ ಈ ಒಂದು ಹೋರಾಟಗಳಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿಕೊಡ್ಬೇಕು. ಆ ವಕೀಲನನ್ನ ಬಂಧಿಸಬೇಕು, ಯಾರು ಆ ಶೂ ಎಸ್ತರು ಗವಾಯಿ ಅವ್ರ ಮೇಲೆ ಆತನನ್ನು ಬಂಧಿಸಬೇಕು, ಆತನನ್ನು ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ.
ಪೊಲೀಸ್ ಆಫೀಸರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಯಾವುದೋ ಒಂದು ಘಟನೆಯಲ್ಲಿ ಬ್ರಾಹ್ಮಣನ ಬೂಟು ತೊಳೆದು ನೀರು ಕುಡಿಸಿದ್ದಾರೆ. ಇದೆಲ್ಲ ಒಂದು ಹಂತದಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ನಂತರದ ಮತ್ತೊಂದು ಪ್ರಯೋಗಕ್ಕೆ ಹೊರಟಿದ್ದಾರೆ ಅನ್ನೋ ಅನುಮಾನ ನನ್ಗೆ ಕಾಡ್ತಾ ಇದೆ. ಇದು ಗಂಭೀರವಾಗಿ ವಿಚಾರ ಮಾಡಬೇಕಾದ ಪರಿಸ್ಥಿತಿ. ಅವರಿಗೆ ಒಂದ್ ರೀತಿಯಲ್ಲಿ ಸಂವಿಧಾನ ಅವರಿಗೆ ಇಷ್ಟವಾಗದ ಒಂದು ಸಂಗತಿ, ಅದರೊಳಗೆ ಯಾವ ಅನುಮಾನವೂ ಇಲ್ಲ. ಮೊದಲಿಂದನೂ ಸಂವಿಧಾನ ಬದಲಾವಣೆ ಮಾಡಬೇಕು, ಇವನ್ ಅದ್ವಾನಿ ಕಾಲದಿಂದಲೂ ಹೇಳಿದ್ದೆ ನಾನು ಕೇಳಿದ್ದೆ, ಸಂವಿಧಾನ ಬದಲಾಗಬೇಕು, ಸಂವಿಧಾನ ಬದಲಾಗಬೇಕು. ಸಂವಿಧಾನ ಯಾಕೆ ಬದಲಾಗಬೇಕು ಅಂದ್ರೆ ಅವರಿಗೆ ಮುಖಮಾಸಿ ಬ್ರಾಹ್ಮಣ ಅಂತ ಹೇಳ್ತಾರಲ್ಲ, ಆ ಬ್ರಾಹ್ಮಣ ಶ್ರೇಷ್ಠತೆಯನ್ನ ಸಂವಿಧಾನ ಒಪ್ಕೊಳ್ಳೋದಿಲ್ಲ. ಎಲ್ಲರೂ ಶ್ರೇಷ್ಠರೇ, ಅದು ಅವರಿಗೆ ಇಷ್ಟವಾಗದ ಸಂಗತಿ. ಒಂದು ಯಾರ ಒಂದ್ ರೀತಿಯ ತುಳಿಯುವುದೇ ಅವರ ಒಂದು ಮನಸ್ಥಿತಿ. ಯಾಕೆ ನಾನು ಮಾತ್ರ ಮೇಲಿರ್ಬೇಕು, ಮತ್ತೆಲ್ಲ ಕೆಳಗಿರ್ಬೇಕು. ಇವನ್ ಅದ್ರೊಳಗೆ ಮಹಿಳೆಯರನ್ನೂ ಸೇರ್ಸ್ಕೊಂಡ್ಬಿಟ್ಟಿದ್ದಾರೆ ಅವರು. ಕೆಳಗಿರ್ಬೇಕು ಅನ್ನೋದ್ರೆ ಮಹಿಳೆಯರನ್ನೇ ಮೇಲಕ್ಕಿರ್ಬೇಕಾಗಿದ್ದಾರೆ, ಅವರನ್ನು ಕೆಳಗಿಟ್ಕೊಂಡಿದ್ದಾರೆ. ಅಂತ ಒಂದು ಒಂದು ಕೆಟ್ಟ ಮನಸ್ಥಿತಿಯನ್ನ ಈ ಎಲ್ಲ ಘಟನಾವಳಿಗಳ ಮೂಲಕ ನಾನು ಗಮನಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಇದು ಏನಂದ್ರೆ ನಮ್ಮ ಯುವಕರು, ವಿದ್ಯಾರ್ಥಿಗಳು ಇದು ತಕ್ಷಣದ ಪ್ರತಿಕ್ರಿಯೆ ಕೊಡ್ಬೇಕಾದ ರೀತಿಯಲ್ಲಿ ಕೊಡ್ತಾ ಕೊಟ್ಟಿಲ್ಲ ಅಂತ ಅನ್ಸುತ್ತೆ ನನಗೆ. ಆ ಅವರಿಗೆ ಸ್ವಲ್ಪ ತಿಳುವಳಿಕೆ ಕೊರತೆ, ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ, ಇನ್ನೆಲ್ಲೋ ಕಳಿಸ್ತಾ, ಇನ್ಯಾವುದೋ ಮಾಡ್ತಾ, ಈ ಈ ಮುಖ್ಯ ಸಂಗತಿ, ಗಂಭೀರವಾದ ಒಂದು ಸಂಗತಿಯ ಬಗೆಗೆ ಸಂವಿಧಾನಕ್ಕೆ ಅಪಚಾರವೆಸಗುವಂತ ಒಂದು ಗಂಭೀರವಾದ ಸಂಗತಿ ಸಂಗತಿಯಾಗಿ ಕಂಡಿಲ್ವಲ್ಲ ಅನ್ನೋದೇ ನನಗೆ ತುಂಬಾ ದುಃಖದ ಸಂಗತಿ. ಹಾಗಾಗಿ ಈ ನಾವು ಏನು ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಹೋರಾಟಗಳು ತೊಡಗಿದ್ದಾರೆ, ಅವರು ಹೀಗೆ ಸುಮ್ಮನೆ ಕೂತು ತಬ್ಬರಿಯೋದ್ರಿಂದ ಏನು ಪ್ರಯೋಜನವಿಲ್ಲ. ಒಂದು ಕೆಳ ಹಂತದಿಂದ ಅವ್ರಿಗೊಂದು ಮಾರ್ಗದರ್ಶನ ಕೊಡ್ಬೇಕಾದ ಸ್ಥಿತಿ ಇದೆ ನಿಜವಾಗಿ. ಅದು ಆ ಕೆಲಸ ನಿಮ್ ದೂಗೂರು ಪರಮೇಶ್ವರ್ ಅಂತ ಮಾಡ್ಬೇಕು. ಅವ್ರನ್ನ ಕೂರ್ಸ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಏನಾಗ್ತಾ ಇದೆ, ಯಾಕೆ ಹಿಂಗ, ಯಾಕಂದ್ರೆ ಹನ್ನೊಂದು ವರ್ಷಗಳ ಕಾಲ ಎರಡೆರಡು ಮೂರು ಮೂರು ಚುನಾವಣೆಗಳಲ್ಲಿ ಒಬ್ಬ ಆ ಕೆಟ್ಟ ಮನಸ್ಸಿನ ವ್ಯಕ್ತಿ ವ್ಯಕ್ತಿಗಳು ಆಡಳಿತ ಮಾಡ್ತಾರೆ ಅಂತಂದ್ರೆ ಅದು ನಮ್ಗೆ ನಾವೇ ದೂಷಣೆ ಮಾಡ್ಕೊಳ್ಬೇಕಾದಂತ ಸಂಗತಿ. ನಾವು ಬರೀ ಮಾತಾಡ್ತೀವೋ ಏನೋ ಬರೆದ್ಬಿಡ್ತೀವೋ ಏನೋ ಇನ್ನೇನೋ ಮಾಡ್ತೀವೋ, ಆದ್ರೆ ಒಂದು ಸಾಂಘಿಕ ಪ್ರಯತ್ನವನ್ನ ಇದ್ರ ಬಗ್ಗೆ ಮಾಡಲ್ಲ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಈ ಹೊತ್ತೆಲ್ಲಾದ್ರೂ ಇಂಥ ಒಂದು ಗಂಭೀರವಾದ ಸಂಗತಿ, ಸಣ್ಣ ಸಂಗತಿ ಅಂತ ಖಂಡಿತವಾಗ್ಲೂ ಅಲ್ಲ, ಗಂಭೀರವಾದ ಒಂದು ಸಂಗತಿ. ಈ ಸಂಗತಿಯನ್ನಾದ್ರೂ ಇಟ್ಟುಕೊಂಡು ಒಂದು ಜನಜಾಗೃತಿಯ ಕಾರ್ಯಕ್ರಮವನ್ನ ಈ ರೀತಿಯ ಒಂದು ಆಕ್ಟಿವಿಸ್ಟ್ಗಳು, ಹೋರಾಟಗಾರರು ಆರಂಭಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ನನ್ನ ಮಾತು.
ನಡುವೆ ನಡೀತಿರೋ ಗುದ್ದಾಟ ಇದು ಬಹಳ ಮುಖ್ಯವಾದ ಅದು ಒಂದು. ಯಾಕಂದ್ರೆ ಏನು ಇವತ್ತು ಮನುವಾದವನ್ನ ಪ್ರತಿಪಾದಿಸಿದ ವ್ಯಕ್ತಿ ಆ ಗೋಲ್ವಾಲ್ಕರ್ ಇದ್ದಾರೆ, ಅವರೊಂದು ಮಾತು ಹೇಳ್ತಾರೆ, ಬಹಳ ಮುಖ್ಯವಾದ ಮಾತು ಇದನ್ನ. ಏನಪ್ಪಾ ಅಂದ್ರೆ, ನಾನ್ ಬೇಕಾದ್ರೆ ಬ್ರಿಟಿಷ್ ಜೊತೆಗೆ ಬೇಕಾದ್ರೆ ಕೆಲಸ ಮಾಡ್ತೀನಿ, ಆದ್ರೆ ಈ ಈ ದೇಶದ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರ ಜೊತೆಗೆ ಸಮಾನವಾಗಿ ನಾನು ಇರ್ಲಿಕ್ಕೆ ಇಷ್ಟಪಡೋದಿಲ್ಲ, ನಾ ಬ್ರಿಟಿಷರ ಆಡಳಿತದಲ್ಲಿ ಬೇಕಾದ್ರೆ ಮುಂದುವರಿತೀನಿ ಅಂತ ಅಂತ ಹೇಳ್ತಾರೆ. ಅದ್ರ ಅರ್ಥ ಏನಪ್ಪಾ ಅಂದ್ರೆ, ಸಂವಿಧಾನ ಇವತ್ತು ಯಾವ ಮಟ್ಟದ ಒಂದು ಶಕ್ತಿಯನ್ನ ಈ ಈ ಈ ದೇಶದಲ್ಲಿರ್ತಕ್ಕಂಥ ಭವಿಷ್ಯಮುಖಿಗಳಿಗೆ, ನಮ್ಮಂತ ಭವಿಷ್ಯಮುಖಿಗಳಿಗೆ ಒಂದು ದೊಡ್ಡ ವರದಾನ ಆಗಿದೆ. ಭೂತಮುಖಿಗಳಿಗೆ ಎಷ್ಟು ಕೆಟ್ಟದಾಗಿ ಅದು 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 ಯಾವ ರೀತಿ ಅದು ವಾಪಸ್ ಗುತ್ತಾ ಇದೆ ಅಂತ. ಯಾಕಂದ್ರೆ ಬಹಳ ಮುಖ್ಯವಾಗಿ ಮನುವಾದ ಏನ್ ಹೇಳುತ್ತೆ? ಮನುವಾದ ಹೇಳೋದು ಇಷ್ಟೇ, ಇಲ್ಲಿ ಜಾತಿ ಇರಬೇಕು, ಧರ್ಮಗಳಿರ್ಬೇಕು, ಅಸಮಾನತೆ ಇರಬೇಕು, ಮಹಿಳೆಯನ್ನ ಸಮಾನವಾಗಿ ನೋಡಬಾರ್ದು, ಮಹಿಳೆ ಹುಟ್ಟುವಾಗ ಯಾರ ಯಾರ ಆಶ್ರಯದಲ್ಲಿ, ಬೆಳೆದಾಗ ಯಾರ ಆಶ್ರಯದಲ್ಲಿ, ಆಮೇಲೆ ಮದುವೆ ಆದ್ಮೇಲೆ ಆಶ್ರಯದಲ್ಲಿ, ವೃದ್ಧಾಪ್ಯದ ಯಾರ ಆಶ್ರಯದಲ್ಲಿ, ಇವೆಲ್ಲವೂ ಮನುವಾದ ಆ ಪ್ರತಿಪಾದನೆ ಮಾಡುತ್ತೆ. ಆದ್ರೆ ಈ ಭಾರತದ ಸಂವಿಧಾನ ಯಾವತ್ತು ಈ ದೇಶದಲ್ಲಿ ಬಂತು ಅದಕ್ಕೆ ಸರಿಯಾದಂತ ಹೊಡೆತವನ್ನ ಕೊಡ್ಲಿಕ್ಕೆ ಶುರು ಮಾಡ್ತು. ಇವ್ರು ಎಷ್ಟೇ ಎಷ್ಟು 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 ಅದನ್ನ ಅದರ ಬೇರುಗಳನ್ನು ಕತ್ತರಿಸಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅದು ಆಗ್ತಾ ಇಲ್ಲ. ಹಾಗಾಗಿ ಈ ವ್ಯಕ್ತಿ ಏನು ಆ ಬೂಟನ್ನ ಎಸ್ತಿದ್ದಾನೆ, ಇದು ಕೇವಲ ವ್ಯಕ್ತಿಯೇ ಅಲ್ಲ, ಇದು ಇದೊಂದು ವಿದ್ಯಮಾನ. ಯಾವ ತರ ವಿದ್ಯಮಾನವಾಗಿ ಮಾಡಿದ್ದಾರೆ ಅಂದ್ರೆ, ಆರ್ ಎಸ್ ಎಸ್ಗೆ ನೂರು ವರ್ಷಗಳ ಇತಿಹಾಸ, ನೂರನೇ ವರ್ಷ, ಈ ನೂರನೇ ವರ್ಷದ ಹಂತದಲ್ಲಿ ಮತ್ತೆ ಮನುವಾದವನ್ನ ನಾವು ಪ್ರತಿ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಇಂತಹ ಸಂದರ್ಭದಲ್ಲಿ ಯಾಕೆ ಗವಾಯಿ ಅವರನ್ನೇ ಟಾರ್ಗೆಟ್ ಮಾಡಿದ್ರು? ಮುಖ್ಯವಾಗಿ ಗವಾಯಿ ಬೌದ್ಧ ಅನುಯಾಯಿ, ಅಂಬೇಡ್ಕರ್ ವಾದಿ. ಬುದ್ಧ ಬುದ್ಧರು ಈ ನೆಲದ ಅವೈದಿಕ ಪರಂಪರೆಯನ್ನ ಮುನ್ನೆಲೆಗೆ ತಂದ ತಂದವರು, ಅವೈದಿಕ ಪರಂಪರೆಯನ್ನ ಹೊಡೆದಾಕಲಿಕ್ಕೆ ಪ್ರಯತ್ನ ಮಾಡಿದವರು.
ವೈದಿಕ ಪರಂಪರೆಯನ್ನ ಹೊಡೆದಾಕ್ಲಿಕ್ಕೆ ಟ್ರೈ ಮಾಡಿದವರು. ಸೊ ಇಂಥ ಒಬ್ಬ ಆ ಅಂಬೇಡ್ಕರ್ ಅಂಬೇಡ್ಕರ್ ವಾದಿ ಮತ್ತು ಬುದ್ಧನ ಅನುಯಾಯಿ ಆಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರು ಇವತ್ತು ಈ ದೇಶದ ಅತ್ಯುನ್ನತವಾದಂತಹ ಸರ್ವೋಚ್ಚ ನ್ಯಾಯಾಲಯದ ಸ್ಥಾನದಲ್ಲಿ ಕೂತಿದಾರಲ್ಲ, ಅಲ್ಲಿಗೆ ಏಟು ಕೊಟ್ರೆ ನಮ್ಮ ಏನು ಯೋಚನೆ ಇದೆ ಆ ಯೋಚನೆ ಜಾರಿ ಆಗತ್ತೆ ಅಂತ ಅವರ ಒಂದು ಪಕ್ಕ ಪ್ಲಾನ್ ಇದು. ಇದು ಸುಮ್ಮನೆ ಆಗಿದೆ, ಇದು ಪಕ್ಕ ಕೂತ್ಕೊಂಡು ಹೋಮ್ವರ್ಕ್ ಮಾಡಿ, ಡೆಸ್ಕ್ ವರ್ಕ್ ಮಾಡಿ, ನೀಟಾದಂತ ಇಂಜಿನಿಯರಿಂಗ್ ಮಾಡಿ ಇದನ್ನ ಮಾಡಿರೋದು. ಅವನನ್ನ ಹೇಳಿಸ್ತಾರೆ ಅವನ ಹತ್ರ, ಇಲ್ಲ ನಾನು ನಂಗೆ ಹುಷಾರಿರ್ಲಿಲ್ಲ, ನಾನು ಒಂದ್ಸರಿ ಒಂದು ಮಾತ್ರ ತಗೋಬೇಕಾಗಿದ್ದನ್ನ ಹತ್ತು ಐದು ಮಾತ್ರ ತಗೊಂಡ್ಬಿಟ್ಟೆ, ನನಗೆ ನಾನು ಸರಿಯಾಗಿರ್ಲಿಲ್ಲ, ಮಾನಸಿಕವಾಗಿ ಸರಿ ಇರ್ಲಿಲ್ಲ ಅಂತ ಹಾಗೆ ಹಾಗೆಲ್ಲ ಹೇಳ್ತಾರೆ. ಹಾಗಲ್ಲ ಇದು, ಇದು ಪಕ್ಕ ಪಕ್ಕ ಒಂದ್ ಕಡೆ ಕೂತ್ಕೊಂಡು ಪ್ಲಾನ್ ಮಾಡಿ ಮಾಡಿರೋದು. ಆದ್ರೆ ಬಹಳ ಮುಖ್ಯವಾಗಿ ಕಳೆದ ಹದ್ನ ಹನ್ನೊಂದು ವರ್ಷದಿಂದ ಭಾರತದ ಸಂವಿಧಾನದ ಮೇಲೆ ಆಗುತ್ತಿರುವ ಹಲ್ಲೆ ಇದೆಯಲ್ಲ, ಆ ಹಲ್ಲೆ ಬಹಳ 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 ಕೆಟ್ಟದಾಗಿದ್ದು, ಇದನ್ನ ಇನ್ನೂ ಕೂಡ ಇವರು ಇದೇ ಈ ತರದ ಮನಸ್ಥಿತಿಯ ಆಡಳಿತ ಮುಂದುವರೆದ್ರೆ ಭಾರತ ಸಂವಿಧಾನವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಬುಡಮೇಲು ಮಾಡಿ ಮನುವಾದವನ್ನು ಮತ್ತೆ ಪ್ರ ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಇವ್ರು ಏನು ಹನ್ನೊಂದು ವರ್ಷದಲ್ಲಿ ಇವತ್ತೇನು ಅಧಿಕಾರಕ್ಕೆ ಬಂದಿದ್ದಾರೆ, ಅವರಿಗೆ ಅತಿ ಹೆಚ್ಚು ಜನ ಬೆಂಬಲ ಕೊಟ್ಟವರು ಶೂದ್ರರು ಮತ್ತು ದಲಿತರು, ಅವರು ಹದಿನೆಂಟರಿಂದ ಮೂವತ್ತೈದು ವರ್ಷದ ಯುವಕರು ಯುವಕರು ಇಂಥ ಯುವಕರು ಇವತ್ತು ಇದ್ರ ಬಗ್ಗೆ ಯೋಚನೆ ಮಾಡುವಂತ ಕಾಲ ನಮ್ಮ ಮುಂದೆ ಇದೆ. ನಾವು ಇವತ್ತು ಒಂದು ಪ್ರತಿಭಟನೆ ಮಾಡಿ ನಾಳೆ ನಮ್ಮ ಫೋಟೋ ಪೇಪರ್ ಬಂದು ಅದನ್ನು ನೋಡ್ಕೊಂಡು ನಾವು ಸುಮ್ಮನೆ ಆಗೋದಲ್ಲ. ಇದ್ರ ಬಗ್ಗೆ ನಿರಂತರವಾಗಿ ಮನೆ ಮನೆಯಲ್ಲಿ ನಾವು ಸಂವಿಧಾನದ ಅಗತ್ಯ ಏನು, ನಾವು ನನ್ನ ಮಗಳು ಯಾ ಓದಲಿಕ್ಕೆ ಹೆಂಗ್ ಸಾಧ್ಯ ಆಯ್ತು, ನನ್ನ ಮಗ ಮಗನಿಗೆ ಇಂಜಿನಿಯರಿಂಗ್ ಸೀಟ್ ಸಿಗ್ಲಿಕ್ಕೆ ಸಾಧ್ಯ ಹೆಂಗ್ ಸಾಧ್ಯ ಆಯ್ತು, ಇದಕ್ಕೆಲ್ಲ ಕಾರಣ ಯಾರು, ಸಂವಿಧಾನ, ಸಂವಿಧಾನದ ಆಶಯ ಏನು, ಆ ಇವೆಲ್ಲವನ್ನು ಪ್ರತಿಯೊಂದು ಅಂಶಗಳನ್ನು ನಾವು ಸಿಕ್ ಸಿಕ್ಕಾಗ ಹೇಗೆ ಎಲ್ಲ ದಿನ ಹೆಂಗ್ ಊಟ ಮಾಡ್ತೀವಿ, ಹೆಂಗ್ ತಿಂಡಿ ತಿಂತೀವಿ, ನೀರು ಕುಡಿತೀವಿ, ಹಾಗೆ ಸಂವಿಧಾನದ ಆಶಯಗಳನ್ನ ಅಕ್ಕಪಕ್ಕದಲ್ಲಿ ಹೇಳ್ಕೊತಾ ಹೇಳ್ಕೊತಾ ಇರಬೇಕು ಅಂತ ನಾನು ಹೇಳ್ತಾ, ಬಿ ಆರ್ ಗವಾಯಿ ಅವರ ಮೇಲೆ ಎಸೆದಂತ ಬೂಟ್ ಇದೆಯಲ್ಲ, ಅದು ಮಿದುಳಿಗೂ ಮತ್ತು ಹೃದಯಕ್ಕೂ ಸಂಪರ್ಕ ಇಲ್ಲದಿರುವ, ಮಿದುಳಲ್ಲಿ ಮಲ ತುಂಬಿಕೊಂಡಿರುವ ಒಂದು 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 ಮಾನಸಿಕ ವ್ಯವಸ್ಥೆ ಮಾಡಿರುವ ಕೆಲಸ. ಹಾಗಾಗಿ ನಾವ್ಯಾರು ಅದಕ್ಕೆ ಎದೆಗುಂದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರೇ ಹೇಳಿದ್ದಾರೆ, ನಾನೇನು ವಿಚಲಿತನಾಗಿಲ್ಲ, ಕಾರ್ಯಕಲಾಪ ಮುಂದುವರಿಲಿ ಅಂತ ಹೇಳಿ ಬಹಳ ನಿರ್ಲಿಪ್ತವಾಗಿ ಬಹಳ ಹೇಳಿದ್ದಾರೆ. ಆದ್ರೆ ಅವರ ಆ ಒಂದು ಕೃತ್ಯಕ್ಕೆ ದೇಶದಲ್ಲಿ ಇನ್ನೂ ದೇಶದಲ್ಲಿ ಒಂದು ಆತ್ಮಪ್ರಜ್ಞೆ, ಸಾಕ್ಷಿ ಪ್ರಜ್ಞೆ ಇದೆ ಅನ್ನಕ್ಕೆ ಲಕ್ಷಾಂತರ ಜನ ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನು ದಾಖಲಿಸಿದ್ದಾರೆ. ಇದು ಬಹಳ ಮುಖ್ಯವಾದದ್ದು. ಹಾಗಾಗಿ ನಾವು ಇವತ್ತು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಅದು ನಾವು ನಾನು ದೂಗರಿಗೆ ಅವತ್ತೇ ಮಾರದಿನ ಹೇಳಿದೆ, ಅವರು.